ನಿಮಗ್ ತಾಕತ್ತಿದ್ರೆ ನಿಮಗ್ ಗಂಡಸ್ತನ ಇದ್ರೆ ಇನ್ ಮುಂದೆ ನಿಮ್ಮ ಪುಂಡಾಟಿಗೆನ ಈ ಕೂಡ್ಲೆ ನಿಲ್ಲಿಸ್ಬೇಕು ನಿಮ್ ಯೋಗ್ಯ ಅಂತ ಇದ್ರೆ ನೀವು ಅಪ್ಪ ಅಮ್ಮನಿಗೆ ಹುಟ್ಟಿದ್ರೆ ನಮ್ಮ ಕರ್ನಾಟಕದಿಂದ ತೊಲಗಿ ನಿಮಗ್ ತಾಕತ್ತಿದ್ರೆ ನಿಮಗ್ ಗಂಡಸ್ತನ ಇದ್ರೆ ಇನ್ ಮುಂದೆ ನಿಮ್ಮ ಪುಂಡಾಟಿಗೆನ ಈ ಕೂಡ್ಲೆ ನಿಲ್ಲಿಸ್ಬೇಕು ನಿಮ್ ಯೋಗ್ಯ ಅಂತ ಇದ್ರೆ ನೀವು ಅಪ್ಪ ಅಮ್ಮನಿಗೆ ಹುಟ್ಟಿದ್ರೆ ನಮ್ಮ ಕರ್ನಾಟಕದಿಂದ ತೊಲಗಿ ನಮ್ಮ ಕರ್ನಾಟಕದಲ್ಲಿ ನಿಮ್ಗೆ ಜಾಗ ಇಲ್ಲ ನಿಮಗೆ ಯೋಗ್ಯತೆ ಇಲ್ಲ ಕರ್ನಾಟಕದ ಅನ್ನ ಬೇಕು ನೀರು ಬೇಕು ಗಾಳಿ ಬೇಕು ಆದರೆ ಕನ್ನಡ ಬೇಡವಾ ನಿಮ್ಮ ಯೋಗ್ಯತೆಗೆ ಬೆಂಕಿ ಹಾಕ ಪದೇ ಪದೇ ನೀವು ಈ ತರ ಖ್ಯಾತೆ ತೆಗಿತಾ ಇದ್ರೆ ನಿಮಗೆ ನಾವೇ ತಕ್ಕ ಶಾಸ್ತಿಯನ್ನು ಮಾಡಬೇಕಾಗ್ತದೆ ಮುಂದಿನ ದಿನಗಳಲ್ಲಿ ರಾಜ್ಯ ಸರ್ಕಾರ ಈ ಕೂಡಲೇ ಅವರನ್ನ ಗೂಂಡಾ ಆಕ್ಟ್ ಅಡಿ ಬಂಧಿಸಿ ಅವರನ್ನ ಗಡಿಪಾರ ಮಾಡಬೇಕು ಹೋದ್ರೆ ಕರ್ನಾಟಕ ರಕ್ಷಣಾ ಮೈತ್ರಿ ಶಿವರಾಮೇಗೌಡರು ಪಣ

வெச்சிருக்க வெச்சிருக்க ஏாட்டுகளோ கட்டளையில பாடம் வச்சிருக்க બે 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 ಹೇ ಆಯಾ ಹಲ್ಲೆಲೂಯಾ ಪುಟಗಳಿಗೆ ನಮಸ್ಕಾರ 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 बरा नुकी चपल ಈ ಪರ ಪರೋಡಿ ತಲೆ ಹಿಡ್ಕು ತಲೆ ಹಿಡ್ಕ ಮರಾಠಿ ಪುಂಡ್ರು ಏನು ನಮ್ಮ ಕನ್ನಡದ ಚಾಲಕ ಮತ್ತು ನಿರ್ವಾಹಕರ ಮೇಲೆ ಏಕಾಏಕಿ ಅಲ್ಲೇ ಮಾಡಿ ಯಾಕೆ ಅಂತಂದರೆ ಕನ್ನಡ ಮಾತಾಡಿ ಕನ್ನಡ ಟಿಕೆಟ್ ತಗೊಳ್ಳಿ ಅನ್ನೋ ಒಂದು ಕಾರಣಕ್ಕೆ ನೀವು ಮರಾಠಿಲಿ ಮಾತಾಡಿ ಅಂತ ಕೇಳಿ ಅವರು ಮಾತಾಡಲ್ಲ ನಾವು ಕನ್ನಡ ಮಾತಾಡ್ತೀವಿ ಇದು ಕರ್ನಾಟಕ ಅಂತೇಳಿ ಟಿಕೆಟ್ ಕೊಡೋ ನೆಪದಲ್ಲಿ ನೀವು ಊರಿಗೆ ಬನ್ನಿ ನೋಡ್ಕೋತೀವಿ ಅಂತ ಆ ಊರಿಗೆ ಊರಿಗೋದಂತಹ ಬಸ್ಸನ್ನ ಕಂಡಕ್ಟರು ಮತ್ತು ಡ್ರೈವರನ್ನ ಮಾರಣಾಂತಿಕ ಅಲ್ಲೇ ಮಾಡಿಗಳು ನಿಮಗ್ ತಾಕತ್ತಿದ್ರೆ ನಿಮಗ್ ಗಂಡಸ್ತನ ಇದ್ರೆ ಇನ್ನು ಮುಂದೆ ನಿಮ್ಮ ಪುಂಡಾಟಿಗೆನ ಈ ಕೂಡ್ಲೇ ನಿಲ್ಲಿಸ್ಬೇಕು ನಿಮ್ ಯೋಗ್ಯತೆ ಇದ್ರೆ ನೀವು ಅಪ್ಪ ಅಮ್ಮನಿಗೆ ಹುಟ್ಟಿದ್ರೆ ನಮ್ಮ ಕರ್ನಾಟಕದಿಂದ ತೊಲಗಿ ನಮ್ಮ ಕರ್ನಾಟಕದಲ್ಲಿ ನಿಮ್ಗೆ ಜಾಗ ಇಲ್ಲ ನಿಮಗೆ ಯೋಗ್ಯತೆಯೂ ಇಲ್ಲ ಕರ್ನಾಟಕದ ಅನ್ನ ಬೇಕು ನೀರು ಬೇಕು ಗಾಳಿ ಬೇಕು ಆದ್ರೆ ಕನ್ನಡ ಬೇಡವಾ ನಿಮ್ ಯೋಗ್ಯತೆಗೆ ಬೆಂಕಿ ಹಾಕ ಪದೇ ಪದೇ ನೀವು ಈ ತರ ಖ್ಯಾತೆ ತೆಗಿತಾ ಇದ್ರೆ ನಿಮಗೆ ನಾವೇ ತಕ್ಕ ಶಾಸ್ತಿಯನ್ನ ಮಾಡಬೇಕಾಗ್ತದೆ ಮುಂದಿನ ದಿನಗಳಲ್ಲಿ ರಾಜ್ಯ ಸರ್ಕಾರ ಈ ಕೂಡಲೇ ಅವರನ್ನ ಗೂಂಡಾ ಆಕ್ಟ್ ಅಡಿ ಬಂಧಿಸಿ ಅವರನ್ನ ಗಡಿಪಾರು ಮಾಡಬೇಕು ಇಲ್ಲದೆ ಹೋದ್ರೆ ಕರ್ನಾಟಕ ರಕ್ಷಣಾ ವೇದಿಕೆ ಶಿವರಾಮೇಗೌಡರ ಪಣ ಮನೆ ನುಗ್ಗಿ ಅಲ್ಲೇ ಮಾಡಬೇಕಾಗ್ತದೆ ಇದಕ್ಕೆ ರಾಜ್ಯ ಸರ್ಕಾರ ನೇರವಾಗಿ ಹೊಣೆ ಹಾಕ್ಬೇಕಾಗ್ತದೆ ಯಾಕೆ ಅಂತಂದ್ರೆ ಇದು ಎಷ್ಟು ಪದೇ ಪದೇ ಕನ್ನಡಿಗರ ಮೇಲೆ ದರ್ಪ ಇದು ಸಹಿಸಲ್ಲ ಅಲ್ಲ ಇದು ನಿಲ್ಲಬೇಕು ನಿಮ್ ಯೋಗ್ಯತೆ ಇದ್ರೆ ಕನ್ನಡ ನಾಡಲ್ಲಿ ಬದುಕೋ ಯೋಗ್ಯತೆ ಇದ್ರೆ ಬದುಕಿ ಇಲ್ಲಾಂದ್ರೆ ಜಾಗ ಗಂಟು ಮೂಟೆ ಕಟ್ಕೊಂಡು ಜಾಗ ಖಾಲಿ ಮಾಡಿ ಇಲ್ಲ ಅಂದ್ರೆ ನೀವು ಇದೇ ತರ ಮುಂದುವರ್ಸ ನಾವು ಕೈಗೆ ಬಳೆ ತೊಟ್ಕೊಂಡಿಲ್ಲ ಕನ್ನಡಿಗರು ಮನೇನು ಕೇಳಕ ಬಂದು ಬಾರಿಸ್ಬೇಕಾಗ್ತದೆ ನಿಮ್ಮನ್ನು ಓಡಿಸ್ಬೇಕಾಗ್ತದೆ ಮರಾಠಿ ನಾಡಿಗೆ ಓಡಿಸ್ಬೇಕಾಗುತ್ತೆ ನಿಮಗೆ ಕನ್ನಡ ನಾಡಲ್ಲಿ ಜಾಗ ಇಲ್ಲ ನಿಮಗೆ ಬದುಕಕ್ಕೆ ಯೋಗ್ಯತೆ ಇಲ್ಲ ಒಬ್ಬ ನೌಕರರಿಗೆ ನೀವು ಈ ರೀತಿ ಅಲ್ಲೇ ಮಾಡೋದು ಇದು ಎಷ್ಟು ಸರಿ ಈ ಕೂಡಲೇ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಸಚಿವರು ದಯಮಾಡಿ ಅವರನ್ನ ಗೂಂಡೆ ಆಕ್ಟಾಡಿ ಬಂದಿಸಿ ಅವ್ರ ಕಾನೂನು ರೀತಿ ಕ್ರಮ ತಗೊಂಡು ಅವ್ರ ಜೈಲಿಗೆ ಕಟ್ಬೇಕು ಅವ್ರನ್ನ ಕರ್ನಾಟಕದಿಂದ ಗಡಿಪಾರು ಮಾಡ್ಬೇಕು ಅವ್ರಿಗೆ ಇರೋಕೆ ಯೋಗ್ಯತೆ ಇಲ್ಲ ಕನ್ನಡಿಗರ ಮೇಲೆ ಪದೇ ಪದೇ ಅಲ್ಲೇ ಮಾಡೋದು ಈ ತರ ದಬ್ಬಾಳಕೆ ಮಾಡೋದು ಕರ್ನಾಟಕ ರಕ್ಷಣಾ ವೇದಿಕೆ ಗೌಡರು ಬಡ ಸಹಿಸೋದಿಲ್ಲ ಇದು ಸಾಂಕೇತಿಕವಾದ ಹೋರಾಟ ಅಷ್ಟೇ ಇದು ಸಾಂಕೇತಿಕ ನೀವು ಈಗಲೇ ಎಚ್ಚೆತ್ಕೊಬೇಕು ರಾಜ್ಯ ಸರ್ಕಾರ ಕನ್ನಡಿಗರು ಕರ್ನಾಟಕ ರಕ್ಷಣಾ ವೇದಿಕೆ ಶಿವರಾಮೇಗೌಡರು ಬೀದಿಗಿಳಿದ್ರೆ ಈಗಾಗಲೇ ಬೀದಿಗಿಳಿತಾ ಇದ್ದಾರೆ ಬೀದಿಗಿಳಿದ್ರೆ ಇನ್ನು ಮುಂದಿನ ದಿನಗಳಲ್ಲಿ ನಾವೇ ಈ ಮರಾಠ ತೊಳೆಯಡಿಕರನ್ನ ಕರ್ನಾಟಕದಿಂದ ಓಡಿಸ್ಬೇಕಾಗ್ತದೆ ಎಚ್ಚೆತ್ಕೊಳ್ಳಿ ಈ ಕೂಡ್ಲೇ ಬಳಸಿ ಅವ್ರನ್ನ ಫಸ್ಟ್ ಗುಂಡಿಡಿ ಅವ್ರ ಕಾಲ ಗುಂಡಿಡಿ ಇನ್ನೊಂದು ಸಾರಿ ಈ ಕೆಲಸ ಮಾಡೋದಿಲ್ಲ ಈ ಪುಂಡ್ರು ಹಾಗಾಗಿ ನೇರವಾದ ಎಚ್ಚರಿಕೆ ಸಾಂಕೇತಿಕ ಅಪಟಿಭಟನೆಯಿಂದ ಅವರ ಸರ್ಕಾರಕ್ಕೆ ನೇರವಾದ ಎಚ್ಚರಿಕೆ ಯಾಕಂದ್ರೆ ಈ ಮುಖಾಂತರ ಈ ಪುಂಡರನ್ನ ಬಂಧಿಸಿ ಅವ್ರನ್ನ ಜೈಲುಗಟ್ಟಬೇಕು ಇಲ್ಲಾಂದರೆ ರಕ್ಷಣಾ ಬದಕ್ಕೆ ಮುಂದಿನ ಹೋರಾಟ ಕ್ರಾಂತಿಕಾರಿ ಹೋರಾಟ ಆಗಿರುತ್ತೆ ಒಂದು ಎಚ್ಚರಿಕೆ ಕೊಡಕ್ಕೆ ಇಚ್ಛೆ ಪಡ್ತೀನಿ ಸರ್ ನಮ್ಮ ರಾಜ್ಯಾಧ್ಯಕ್ಷರು ಶ್ರೀರಾಮೇಗೌಡರು ನಮ್ಮ ಆನೆಕಲ್ಲು ಗಡಿ ಭಾಗದಲ್ಲಿ ಏನಿವತ್ತು ಸಾಂಕೇತಿಕವಾಗಿ ಈ ಬಂಧನ ನಂಬ್ಕೊಂಡಿದ್ರು ಇದನ್ನು ಖಂಡಿಸಿ ಏನು ನಮ್ಮ ಬೆಳಗಾವಿ ಗಡಿ ಭಾಗದಲ್ಲಿ ಎಂ ಎಸ್ ಸಿ ಪುಂಡ್ರು ಇದೇ ರೀತಿ ಗ್ಯಾಪ್ ಕೊಟ್ಟು ಗ್ಯಾಪ್ ಕೊಟ್ಟು ನಮ್ಮ ಕನ್ನಡಿಗರ ಮೇಲೆ ಅಲ್ಲೇನು ಮಾಡ್ತಾವ್ರೆ ಇದನ್ನು ನಮ್ಮ ರಾಜ್ಯ ಸರ್ಕಾರ ಅದೇ ನಮ್ಮ ಗಡಿ ಭಾಗದಲ್ಲಿರೋ ಲಕ್ಷ್ಮಿ ಹೆಬ್ಬಳ್ ಹೆಬ್ಬಳ್ಕರ್ ಅವರು ನಮ್ಮ ಕನ್ನಡಿಗರಿಗೆ ನ್ಯಾಯ ಒದಗಿಸ್ಕೊಡಿಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ಆ ಗಡಿ ಭಾಗದಲ್ಲಿ ದೊಡ್ಡ ಹೋರಾಟವನ್ನು ಮಾಡಿ ಮಾಡೋ ಮುಖಾಂತರ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಇದ್ದೀವಿ ಈ ರೀತಿ ನಮ್ಮ ಏನು ಒಂದು ನೀವು ಕ ಕರ್ನಾಟಕದಲ್ಲಿ ಇದ್ಕೊಂಡು ಕನ್ನಡ ಬರ ಕನ್ನಡನ ಮಾತಾಡಿದ್ರೆ ಏನೇನು ಬೇರೆ ಭಾಷೆಗಳಲ್ಲಿ ಮಾತಾಡೋಕ್ಕಾಗ್ತೈತಾ ನೀವು ಗಡಿ ಭಾಗದಿಂದ ಬಂದು ನೀವು ಕನ್ನಡ ಕಲಿಬೇಕು ಕಾಣ ಕಲ್ತಿಲ್ಲ ಅಂದರೆ ನಿಮ್ಮ ಗಡಿ ಭಾಗದ ಗಡಿ ಬಾಡಿ ದಾ ದಾಟಿ ಯಾಕೆ ಬರ್ತೀರಾ ನೀವು ನಿಮ್ಮ ಮಹಾರಾಷ್ಟ್ರ ಆ ಭಾಗದಲ್ಲಿ ನೀವು ಇದ್ಕೊಳ್ಳಿ ನಮ್ಮ ಕನ್ನಡಿಗರಿಗೆ ಯಾಕೆ ತೊಂದರೆ ಕೊಡ್ತೀರಾ ಈ ರೀತಿ ತೊಂದರೆ ಕೊಟ್ಕೊಂಡು ಕೊಟ್ಕೊಂಡು ನಮ್ಮ ಕನ್ನಡಿಗ ಕನ್ನಡಿಗರನ್ನು ಕೆಣ ಕೆಣಕ್ತಾ ಇದ್ದಾರೆ ಇದೇ ರೀತಿ ಮಾಡ್ತಾ ಇದ್ರೆ ಮುಂದಿನ ದಿನಗಳಲ್ಲಿ ಇದನ್ನು ಉಗ್ರವಾಗಿ ಹೋರಾಟ ಮಾಡ್ತೀರ ಅಂತ ಸರ್ಕಾರಕ್ಕೆ ಮತ್ತು ಅಲ್ಲಿರೋ ಸಚಿವರಿಗೆ ಎಚ್ಚರಿಕೆಯನ್ನು ಕೊಡ್ತಾ ಇದೀವಿ